ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಲ್ಲಿ ಕಲ್ಲಿನ ಮೇಲೆ ಕಲ್ಲು ಇಟ್ಟಿರ್ತಾರೆ. ಇದಕ್ಕೆ ಕಾರಣ ಮತ್ತು ಅರ್ಥವೇನು? ನಾವು ಚಿಕ್ಕ ವಯಸ್ಸಿನಾಗಿನಿಂದ ಹಿಡಿದು ಕೊನೆಯ ಕ್ಷಣದವರೆಗೂ ಮನುಷ್ಯರಿಗೆ ಒಂದಲ್ಲ ಒಂದು ಆಸೆ ಅಂತ ಇದ್ದೇ ಇರುತ್ತದೆ. ಆಸೆಗಳು ಅಂತ ವಿಷಯಕ್ಕೆ ಬಂದಾಗ ಮನುಷ್ಯರಿಗೆ ಅಲ್ಲದೆ ಪ್ರಾಣಿಗಳಿಗೂ ಅಥವಾ ಆತ್ಮಗಳಿಗೂ ಅದರದೇ ಆದಂತಹ ಆಸೆಗಳು ಇರುತ್ತದೆ. ಆಸೆಗಳು ಅಂತ ಬಂದಾಗ ಅದರದೇ ಆದಂತಹ ಸಮಯ ಬಂದಾಗ ಅದು ನೆರವೇರುತ್ತದೆ, ಅಥವಾ ನಮಗೆ ಅದರ ಮೇಲೆ ಋಣ ಇಲ್ಲ ಅಂದಾಗ ಆಸೆ ಆಸೆಯಾಗಿ ಉಳಿದುಕೊಳ್ಳುತ್ತದೆ. ವಿಷಯಕ್ಕೆ ಬಂದರೆ ಆಸೆಗಳು ಅಂತ ಬಂದಾಗ ಅದು ನೆರವೇರುತ್ತಿಲ್ಲವಾ, ಅದು ತಡವಾಗ್ತಿದೆ ಅಂತ ಬಂದಾಗ ಮನುಷ್ಯರು ಅವಸರದ ಜೀವನದ ಶೈಲಿಯ ದಿನಗಳಲ್ಲಿ ಎಲ್ಲವೂ ಬೇಗನೆ ಆಗಬೇಕು, ನೆರವೇರಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಇದು ಸಹಜ. ವಿಷಯಕ್ಕೆ ಬಂದರೆ ನಾವು ನೋಡಿರಬಹುದು, ದೇವಸ್ಥಾನದಲ್ಲಿ ಅಥವಾ ವಿಶೇಷವಾದ ಮಂದಿರದಲ್ಲಿ ಅಥವಾ ಕೆಲವು ಜಾಗದಲ್ಲಿ ಅಥವಾ ಮನೆಯ ಅಕ್ಕಪಕ್ಕದ ಜಾಗದಲ್ಲಿ ಕಲ್ಲಿನ ಮೇಲೆ ಕಲ್ಲು ಇಡ್ತಾರೆ. ಯಾಕೆ ಅಂದರೆ ಕೆಲವರಿಗೆ ಮಕ್ಕಳು ಆಗಲಿ ಅಂತ ಮತ್ತು ಎಷ್ಟು ಮಕ್ಕಳು ಆಗಬೇಕು ಅಂತ ಅಷ್ಟು ಕಲ್ಲು ಒಂದರ ಮೇಲೆ ಇಡ್ತಾರೆ. ಇನ್ನು ಕೆಲವರು ಮನೆ ಕಟ್ಟುವ ಸಲುವಾಗಿ ಒಂದರ ಮೇಲೆ ಒಂದು ಕಲ್ಲು ಅಂತ ಇಡ್ತಾರೆ. ಉದ್ಯೋಗದಲ್ಲಿ ಬಡ್ತಿ ಸಲುವಾಗಿ ಕಲ್ಲು ಇಡ್ತಾರೆ. ಇದು ಎಷ್ಟು ಸತ್ಯವೋ ಅಸತ್ಯವೋ ಅಂತ ಗೊತ್ತಿಲ್ಲ. ಅವರವರ ಹಣೆಯ ಬರಹದಲ್ಲಿ ಸಿಗಬೇಕು ಅಂತ ಇದ್ದಾಗ ಕಲ್ಲು ಇಟ್ಟಿದ್ದಕ್ಕೇನೆ ಸಿಕ್ಕಿದ್ದು ಅಂತ ನಂಬಿಕೆಯಿಂದ ಮತ್ತೆ ಕಲ್ಲು ಇಡ್ತಾರೆ. ಹಾಗೆ ಕೆಲವರಿಗೆ ಎಷ್ಟು ಕಲ್ಲು ಇಟ್ಟರೂ ಸಿಗುವುದಿಲ್ಲ. ನಂಬಿಕೆ ಅನ್ನುವುದು ಅವರವರ ಮನಸ್ಸಿಗೆ ಬಿಟ್ಟಿದ್ದು ಹೊರತು ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇರುವುದಿಲ್ಲ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.